ಈ ನೇತ್ರ ತಪಾಸಣೆ ಮಾಡಿಸಿಕೊಂಡು ತಾವು ಪ್ರಯೋಜನ ಪಡ್ಕೊಳ್ ಪಡ್- ಪಡ್ಕೊಳ್ಳಬೇಕಾಗಿ ನಾನಾದರೂ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಸಹಕಾರ ನೀಡ್ತೀರಾ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಪಕ್ಷದ ಮುಖಂಡರು ಆದಂತ ರಂಗಶಾಮಣ್ಣನವರು ಒಂದೆರಡು ಮಾತನಾಡಬೇಕು ಅಂತ.
ಇಂದು ಬರಗೂರಿನಲ್ಲಿ ನಡೆಯುವ ಎರಡು ಮಹತ್ವಪೂರ್ಣ ಕಾರ್ಯಕ್ರಮದ ಅಧ್ಯಕ್ಷರು, ಹಿರಿಯರು, ಗೌರವಾನ್ವಿತರು ಮತ್ತು ಮತ್ತು ಎಲ್ಲ ಮುಖ್ಯ ರೂವಾರಿಗಳು. ಯಾಕೆಂದ್ರೆ ನನಗೆ ಗೊತ್ತಿರೋ ಪ್ರಕಾರ ಬರೀ ರಾಜಣ್ಣವರು ರಾಜಕೀಯವಾಗಷ್ಟೇ ನೋಡ್ತಿದ್ದೆ ನಾನು ಚುನಾವಣೆ ಸಂದರ್ಭದಲ್ಲಿ. ಅವರು ಇಲ್ಲ ಏನಾದ್ರೂ ಮಾಡಬೇಕು, ಒಂದು ಕಾರ್ಯಕ್ರಮಗಳನ್ನ ರೂಪಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಅವರೆಲ್ಲ ಮಿತ್ರರನ್ನ ಜೊತೆಗೂಡಿಸಿ ಒಂದು ಲಯನ್ ಕ್ಲಬ್ ಮೂಲಕ ಒಳ್ಳೆಯ ಕಾರ್ಯಕ್ರಮಕ್ಕೆ ನಾಂದಿ ಆಡಿದಂತ ಮಿನಿಕುಂಟ ರಾಜಣ್ಣವರೇ, ಇಬ್ಬರು ರೂವಾರಿಗಳು ಈ ಕಾರ್ಯಕ್ರಮಕ್ಕೆ. ಒಂದು ಬರಗೂರು ಬೊಪ್ಪಣ್ಣವರು, ಎರಡು ಆರ್ ಉಗ್ರೇಶ್ ಅವರು. ಇದು ಕಾರ್ಯಕ್ರಮದ ವಿಶೇಷ ಅಂದ್ರೆ ಕಳೆದ ಎಂಬತ್ತು ವರ್ಷ ಅವ್ರಿಗಂತೆ ನನಗೆ ಅವರ ಆತ್ಮೀಯತೆ ಬಹುಶಃ ಮೂವತ್ತು ಮೂವತ್ತೈದು ವರ್ಷಗಳ ದಿವಂಗತ ಸತ್ಯನಾರಾಯಣ ಸಾಹೇಬ್ರ ಕಾಲದಿಂದ ಅಂದ್ರೆ ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅವತ್ತಿಂದ ಯಾವತ್ತೂ ಅವ್ರು ನಿರೀಕ್ಷೆ ಮಾಡೇ ಇಲ್ಲ ಅಂತ ಕಾಣಿಸ್ತೈತೆ, ಬಹುಶಃ ನಾನು ಕೇಳೂ ಇಲ್ಲ. ಇವತ್ತು ಈ ಲಯನ್ಸ್ ಕ್ಲಬ್ನ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಏನೆಲ್ಲ ತಾವೆಲ್ಲ ಅವರನ್ನು ಬಹಳ ಸರಳವಾಗಿ ಈ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ದೀರಾ. ಖಂಡಿತ ಅದಕ್ಕೆ ನಾನು ಅವರ ಪರವಾಗಿ ಮತ್ತೆ ಎಲ್ಲರ ಪರವಾಗಿ ತಮ್ಮೆಲ್ಲರಿಗೆ ಲಯನ್ಸ್ ಕ್ಲಬ್, ಉಗ್ರೇಶ್ ಅಭಿಮಾನಿಗಳ ಬಳಗ ಮತ್ತೆ ಎಲ್ಲ ಅವರ ಸನ್ನಿಹಿತರ ಜೊತೆ ಜೊತೆಯಾಗಿ ಅವರಿಗೆ ತುಂಬ ನಮಗೆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.